ಹಲ್ಲು ಹೊಡ್ಸೋದತ್ ನೋಡ್ ನನಗ ಮೊದ್ಲು ಎಲ್ಲಾರ.
ನೀನು ಅಲ್ಲ ಅಲ್ಲ, ನನಗೆ ಬೆಂಕಿ ಹತ್ಲಿ. ಆ ಮನೆಗೆ ಬಾಡಿಗೆ ಬರೋಲ್ರ. ಆ ಮನೆಗೆ ಬಾಡಿಗೆ ಬಂದ್ರೆ ಏನು ಲೆಕ್ಕ ಆಕೈತಿ? ವಿಚಾರ ಮಾಡಿ ನೀನು. ಅವ್ನವ್ನು ಬರ್ತಾವು ಯಾವ ಅವನು ಅವನು ಓಡ್ಸ್ಕೊಂಬಂದಿದ್ವು, ನಿಂತ್ಕೊಂಬಂದಿದ್ವು. ಹಾಂ,
ಈಗಿನ ಕಾಲ್ಮಾನ್ ನಡೆಯೋದನ ಹಂಗ. ನೀ ಅದಕ್ಕೆ ಆದಾತ ಇದಾತ ಅಂದ್ರ ಹೆಂಗ್ ಹೇಳು?
ಅಲ್ಲ, ಇವ್ ನೋಡ್ರಿ ತುಂಬು ನೋಡ್ರಿ ಭಾಳ. ಇವ್ನು ಅವ್ನು ಆ ಆ ಸಂಘ, ಈ ಸಂಘ, ಆ ಸಂಘ, ಇಷ್ಟೆಲ್ಲ ಸಾಲ ಸಂಕಲ ಎಲ್ಲ ಆಗೈತಿದಲ್ಲ ಅವನು. ಹೇಳಿ ನೋಡೋಣ ಹಂಗಾರೆ. ಆ ಮಾನ್ಯಪ್ಪ,
ಯಾರಾರ ಬಂದ್ರ ಮೊದ್ಲು ಕೊಡ್ ಬಿಡುದು ಬಿಟ್ಟು ಮನಿ ಬಾಡಿಗೆ ಕೊಡೋದು.
ಹೌದು, ಅವನು ಏನದು ಬಾಡಿಗೆ ಇರೋದು ಕಿಮ್ಮತ್ತ ಐತೆ ಮನೆಗೆ ಕಟ್ಸಿದಕ್ಕೆ. ಏನು ಕೇಳೋದು ಏನದು? ಹೆಂಗೆ ಬಾಡಿಗೆ ಕೇಳೋದು ಕಮ್ಮಿ ಆಬ್ರಿ ಕಮ್ಮಿಗೆ ಯಾವ ಕೊಡ್ತಿದ್ದಾನೆ? ಪಾನ್ ಶಾಪ್ ಅಂಗಡಿಯಾಗ ನನ್ನ ನಂಬರ್ ಕೊಟ್ಟಿದ್ದೀನಿ. ಏನು ಯಾರು ಬಾಡಿಗೆ ಬಂದ್ರೆ ಹೇಳಂತ ಹೇಳಿದ್ದವ್ರಿಗೆ ಬಂದೈತಿ. ಕಾಲೇಜ್ ಹುಡುಗರು ಅಂತವ್ರು, ಏನ ನಾಲ್ಕೈದು ಮಂದಿ ಅದಾರ ಅವ್ರು, ಕಾಂಟ್ರವರ್ಷನ್ ಮಾಡ್ಕೊಂಡು ಇರ್ತಾನೆ ಅಂತಂದಾರ ಅವ್ರು. ಆದ್ರೆ ನೀ ಒಂದು ಸ್ವಲ್ಪ ಮಂಗ್ಯಾರ ಬುದ್ಧಿ ಹುಡುಗರು ಇರ್ತಾ ಇದ್ದವ್ರು. ಆದ್ರೆ ಹೇಳೋದೇನು ಜರೂರತ್ತಿಲ್ಲ. ನೀ ಹೆಂಗೆ ನಂಗೆ ಗೊತ್ತೈತೆ ಬಂಗಾರ. ಏನು ನಿನ್ನ ಬಗ್ಗೆ ನನಗೆ ಏನು ಹೆಂಚು ಇಟ್ಟು ಇದಿಲ್ಲ. ಆದರೂ ಹುಷಾರು. ಏನು ಬರ್ತೇನೆ ಅಂದ್ರೆ ಸಾಯಂಕಾಲ ಬರಲಿ.
ಹಂಗಿದ್ರ ಮತ್ತೆ ಯಾಕೆ ಬಾಡಿಗೆ ಕೊಡೋದು ಅದನ್ನ? ಹಂಗ ಖಾಲಿ ಇರ್ಲಿ ಬಿಡ್ಲಾ?
ನಾ ಹೇಳಿ ತಿಳ್ಕೊ ನೀನು.
ಏನ್ ಹೇಳ್ ತಿಳ್ಕೊತಾರ? ಆದಾತ್ ಇದಾತ ಅನ್ನೋದಂತ ಹಿಂದಿಗಡ್ಸೆ ಬಾಡಿಗೆ ಕೊಡೋದಂತ ಆಮೇಲೆ ನನ್ ತಲೆ ಮೆರ್ಸಿ ಮಾಡಯ್ಯ ನೀ ಖಾಲಿ ಇರ್ಲಿ ಬಿಡದು, ಸುಳ್ಳ ಕಿರಿಕಿರಿ ಬೇಡ.
ಏನಿಲ್ಲ, ನಾ ಅಲ್ಲ, ನನಗೆ ಇಲ್ಲಿ ನೋಡಿಲಿ ಹಂಗೆ ವಿಚಾರ ಮಾಡ್ಕೊತ ಕುಂತ್ರ ಆಗ್ಬೇಕು, ನಡಿಬೇಕು ಬೇಡ, ಅದನ್ನ ಹೇಳತ್ತೀನಿ ನಿಂಗೆ ನಾ.
ಹಂಗಾರ ಬಾಯಿ ಮುಚ್ಕೊಂಡ್ ಸುಮ್ಮ ಕೊಡು.
ಇಲ್ಲಿ ಪಂಚ ಅಂಗಡಿ ಹೇಳ್ಯಾನ, ಇಲ್ಲೇ ಮ್ಯಾಲ ಒಂದ್ ರೂಮ್ ಐತಂತ, ಅಲ್ಲಿ ಚಂದಾಗಿದ್ದು ಚಂದಾಗಿ ಓದ್ಕೊಂಡು ಚಂದಾಗ ಒಂದ್ ಸಾಧನೆ ಮಾಡ್ಬೇಕು ನಾವು.
ಹಾಂ ಹಾಂ ಹೌದಾ?
ಹಾ, ಮಾದರಿ ಆಗ್ಬೇಕು.
ಆದರೆ ನಮಗೆ
ನೋಡ ಆ ಹುಡುಗರು ನೋಡ್ರಿ, ಆ ಹುಡುಗರು ಹುಚ್ಚಿ ದಾಟ್ರಿ ನೋಡ್ಬೇಕು.
ಹೌದಾ?
ಹಾ, ಈ ಆ ಹುಡುಗನ್ ನೋಡಿ ಹೆಂಗತ್ತ ಅದು, ಆ ಹುಡುಗನ್ ತಿನ್ರಿ ಅನ್ಬೇಕು.
ಹೌದಾ? ಹಂಗ ಮಾಡೋಣ.
ಆ ಮನಿ ನಾವು ಶಾನೆ ಆಗಿ ಶಾರ್ಪ್ ಆಗ್ಬೇಕು, ನಾಲ್ಕು ಮಂದಿ ಮುಂದೆ ಬರ್ಬೇಕು, ಹೆಸರು ತರ್ಬೇಕು, ಬಾಯಿ ತರ್ಬೇಕು.
ಏನು? ಹ್ಞೂ ಹಾಂ ತರ್ಬೇಕು.
ನೋಡ್ರಿ ದುಚ್ಚ ಹೋಗೈತೆ ನೋಡಿ ಹಿಂಗ.
ರೂಮ್ ಪಾಮ್ ಕೇಳೋಣಂತ.
ಓಹೋ, ಬಂದು
ಸರ್ ನಮಸ್ಕಾರ.
ನಮಸ್ಕಾರ ರೀ ಮೇಡಮ್.
ಯಾರಪ್ಪ ನೀವು?
ಪಾನ್ಶಾಪ್ ಏ ಯಪ್ಪ, ಮುಂದೆ ಹೋಗ್ಬಾಡ್ಲಿ, ಇನ್ನೂ ಬಾಡಿಗೆ ಕೊಟ್ಟಿಲ್ಲ, ಏನ್ ಕೊಟ್ಟಿಲ್ಲ ನೀನು ಹುಚ್ಚಿ.
ಹ್ಞೂ ಕೇಳಕ್ಕೆ ಕೇಳಕ್ಕೆ
ಏನು ಆಯಸ್ಕಂತ ಹೆಂಗ ಜಗತ್ತದನ ಏನು?
ಹಾಯ್,
ಏ ಯಾರ್ ನೀವ?
ನಾವು ರೀ ಸ್ಟಡಿ ಮಾಡಾಕತ್ತೀವ್ರಿ.
ಏ ನಮ್ಗ ಬುಕ್ ಇಕ್ ಬೇಡ, ನಮ್ಮ ಮನ್ಯಾಗ ಕಲಿಯೋ ಮಕ್ಕಳ ಇಲ್ಲ, ಮಕ್ಕಳಾಗಿಲ್ಲ ಹೋಗಪ್ಪ. ಅಯ್ಯ ನಿನ್ ಲ್ಯಾಪ್ಟಾಪ ನಮ್ ಮನ್ಯಾಗ ಐತ್ಲಾ, ಫೋನ್ ಯೂಸ್ ಮಾಡಕ್ ಬರ್ಲ ಗಂಡ ಹೆಂಡತಿಗೆ ಅಂತಕೊಂಡ್ರ ಸಾಲ ಅಲ್ಲೇ ತಗೋ ಮರ, ಇಲ್ಲಿ
ನೋಡ್ರಿ ಅಲ್ಲಿ
ಏ ಸಾಲಲ್ರಿ, ನಿಮ್ಮ
ಯಾಕದ?
ನಾವು ಕಾಲೇಜ್ ಹುಡುಗರು
ಮತ್ತೆ
ಕಾಲೇಜ್ ಹುಡುಗರಿ ನಾವು.
ರೂಮು ಅದಾವ ಅಂತ ಹೇಳಿದ್ರ, ಪಾನ್ಶಾಪ್ ಅಂಗಡಿಯಾಗ ಹೇಳಿದ್ರ.
ರೂಮ್ ಬೇಕಾಗಿದ್ದು ರೀ ಒಂದು. ಹ್ಞೂ ಹ್ಞೂ
ಹಾಂ, ಪಾನ್ ಶಾಪ್ ಅವ್ರು ಕಳ್ಸ್ಯಾರ ನಿಮ್ಗೆ. ಇಲ್ಲಿ ಎಲ್ಲಿ ಇಲ್ಲಿ ಕುಂತ ಬಿಡುವ, ಇಲ್ಲಿ ಕುಂಡ್ರ ಕುಂಡ್ರ.
ಹಾಂ ಆಯ್ತು ಕೊಡ್ರಿ.
ಏ ಅಣ್ಣ, ಇಲ್ಲ ಅವ ಕುಂದ್ರ ಬಿಡ್ತಾನ್ರಿ. ಏ ಮೊನ್ನೆ ಸರ್ ಬಾ ತಲೆ ಮೇಲೆ ಹತ್ತು ಬಂದ, ತಲೆ ಮೇಲೆ ಹತ್ತಿ ಬಿಟ್ಟಾನ್ರಿ ಹೋಗಿ.
ಹ್ಞೂ ಹತ್ತು ಬಿಡ್ತಾನೆ.
ಏ ಅನ್ಬೇಡ್ರಿ, ಸುಮ್ಮಿರ್ರಿ ನೀವು.
ಹಿಂಗ ಹಂಗ ಸ್ವಲ್ಪ ಹುಡುಗ ನೋಡಕ್ ಹಂಗ ಅದಾನ್ರಿ ಅವ, ಕುಂದ್ರ ಕುಂತೇ ಬಿಡ್ತಾನ್ರಿ.
ಸ್ವಲ್ಪ ದೂರ ಇರ್ನಿ, ದೂರ ಇರ
ಮತ್ತ
ಸರಿ ಹಿಂಗು ಸರಿ.
ಅವಂಗ.
ಜಾಗ ಮಾಡ್ಯಾನ್ರಿ ಏನಾರ
ಹಾಂ,
ಹ್ಞೂ
ಮಾಲಿಕ ಶಾಪ ಹಚ್ತಾನ್ರಿ.
ಅಂದಂಗ ಏನ?
ರೂಮ್ ಖಾಲಿ ಐತಂತ ಹೇಳಿದ್ರಂತಲ್ಲ.
ಬೇಕಾಗಿತ್ತು.
ಓಹೋ, ಈ ಪಾನ್ ಶಾಪ್ ಕಳ್ಸ್ಯಾರ ನಿಮ್ಮ ಪಾನ್ ಶಾಪ್ ಕಳ್ಸ್ಯಾರ.
ಹಾ, ಅವ್ರ ಕಳ್ಸ್ಯಾರ.
ಓ, ಅವ್ರ
ಪಾನ್ಶಾಪ್ರ ಕಳ್ಸ್ಯಾರಿ.
ಹಾ ರೀ,
ಅಡ್ಡಿಲ್ಲ. ಏನು ಮಾಡ್ತೀರಿ ನೀವು?
ರೂಮ್ನ್ಯಾಗ ಮುಕ್ಕೋತೇವ್ರಿ,
ರೂಮ್ನಾಗ ರೂಮ್ನಾಗ ಇರ್ತಾವ್ರಿ.
ಆ ರೂಮ್ನಾಗ ಇರೋದು ಬಿಟ್ಟು ಮತ್ತೇನು ಮಾಡ್ತೀರಿ ಬೇರೆ?
ಕಾಲೇಜ್ ಕಾಲೇಜ್ ಹೋಗ್ತೇವ್ರಿ.
ಕಾಲೇಜ್ಗೆ ಹೋಗ್ತೀವ್ರಿ.
ಕಾಲೇಜ್ ಹೋಗ್ತೇನ್ರಿ.
ಕಾಲೇಜ್ ಹೋಗ್ತೀರಿ.
ಮತ್ ಬಾಡಿಗೆ ಹೆಂಗ ರೊಕ್ಕ ಕೊಡೋರ್ ನೀವು ಕಾಲೇಜ್ ಕೊಂಟ್ರ?
ನಮ್ಮ ಅಪ್ಪ ಕೊಡ್ತಾನ್ರಿ, ಕೊಡ್ತಾರ್ರಿ.
ಸ್ಕಾಲರ್ಶಿಪ್ ರೀ, ಸ್ಕಾಲರ್ಶಿಪ್ ಮತ್ತೆ ಅಪ್ಪಾಜಿಯವರು ಕೊಡ್ತಾರೆ ಖರ್ಚಿಗೆ, ಮನಿ ಪ್ಯಾಕೆಟ್ ಕೊಡ್ತಾರಲ್ರಿ.
ಹ್ಞೂ
ನೋಡ
ನಮಗ್ ಒಂದ್ ಚಟ ಇಲ್ರಿ,
ನಾವು ತರ್ತೇವ್ರಿ.
ನಿಮ್ಗೆ ಚಟ ಇರ್ಲಿ ಬಿಡ್ಲಿ,
ಸಿದ್ದು ಹಾಕೊಂಗಲ್ರಿ, ಬಟ್ಟೆ
ಬತ್ತಿ ಹೊಡೆಯಂಗಿಲ್ಲ.
ನಾವ್ ಹೆಂಗಾರ ಹಾಕೊಲ್ಲಕ್ಕ ನೀವು ರೂಮ್ ಅಟ್ ಕೊಡೋದಟ್ ಮಾಡ್ರಿ, ಮುಂದೆ ನಾವ್ ಏನಾರ
ಹೊಡ್ಯಂಗಿಲ್ಲ.
ಏನ್ ಎಲ್ಲಾ ಚೌಕಾಸಿ ಮಾಡ್ದ ಹಂಗ ಹೆಂಗ್ ರೂಮ್ ಕೊಡ್ತಾರೋ?
ಮಾಡ್ತೇವೆ.
ಯಾವ ಊರು ತಮ್ಮ ನೀವು? ಅಂದಂಗ ಯಾವ ಊರ್ನವ್ರು ನೀವು? ಅದನ್ನ ಹೇಳಿ, ಊರಿನ ಹೆಸರು ಹೇಳ್ರಲ್ಲ.
ಊರ ಹೆಸರು ರೀ, ನಮ್ಮ ಊರ ಹೆಸರು ಗದ ಗದಗ ಬಾಜುಕ ಗುದುಗ್ರಿ.
ಹಾಂ, ಗುದುಗ.
ಹ್ಞೂ ರೀ.
ಅವನು ನಿಮ್ದು ನಿಮ್ಮ ಇವನು ಇವನು ನೂರು
ಹುಡುಗ್ರ ಅವ.
ಇವನು ರೀ ಬಾಗಲಕೋಟೆ ಬಾಜುಕ ಬಾಗಲ್ ಕಿನ್ಕಿರಿ.
ಹ್ಮ್ ಹ್ಮ್
ಬಾಗಲ್ ಕಿಣಿಕಿ ಅವ ನೀವ ಭಾರಿ ಬಿಡ್ಲಿ ಕಿಣಿಕಿ ಇದ್ದಂಗ ಅದೀನಿ.
ಹಾ, ಬಾಗಲಕೋಟೆ ಬಾಜುಕ ಬಾಗಲ್ ಕಿನ್ಕಿರಿ.
ಇವ
ಹೆಬ್ಬಳ್ಳಿ ಬಾಜುಕ ಹುಬ್ಬಳ್ಳಿ ರೀ ಒಂದ.
ಹ್ಮ್
ಪಕ್ಕ ಹುಬ್ಬ ಅರ್ಸವ ಅದ ನೀವ.
ಹಾ ಹಾ ಹಾ
ಹಾ
ಇಲ್ರಿ
ಏ ಅಲ್ಲ, ನೀವು ಬಾಡಿಗೆಗೆ ಯಾಕೆ ಬಂದಿರೋ ಏನೇನು ಈ ತರ ನಕ್ರ ಮಾಡಕ್ ಬಂದಿರೋ ನೀವು?
ಇಲ್ರಿ ನೋಡ್ರಿ, ನಾವು ಸಾಲಿ ಕಲ್ತು ನೌಕರಿ ಹಿಡಿದು ತಂದೆ ತಾಯಿಗೆ ಒಳ್ಳೆ ಹೆಸರು ಕೊಡ್ಬೇಕಂತೇಳಿ ಬಂದೇವು, ಅದ ಉದ್ದೇಶ.
ಬಾಡಿಗೆ
ನೀವು ಕೊಡಂಗಿಲ್ಲ ಅಂದ್ರೆ ಮತ್ ನಾವು
ಇರ್ಲಿ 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 ಇರ್ಲಿ.
ಹೊಳ್ಳಿ ಹೋಗ್ಬಿಡ್ತೇವೆ ನಾವು, ಹೊಳ್ಳಿ.
ಇವ ಪೊಲೀಸ್ ಆಗ್ಬೇಕನ್ನವ್ರಿ,
ಹಾ ಹೌದು, ಪೊಲೀಸ್ ಆಗ್ಬೇಕು.
ನೀ ಏನಾಗ್ಬೇಕು ಮಾಡಿಪ್ಪ?
ಇವ ಬ್ಯಾಂಕ್ ಮ್ಯಾನೇಜರ್ ಆಗ್ಬೇಕನ್ನವ್ರಿ.
ಕೈಯ ಹಿಡ್ಕೊಂಡು ಬಂದಾನ ಇವ.
ಹಾನ್ ರೀ, ಬ್ಯಾಂಕ್ ಮ್ಯಾನೇಜರ್ ಆಗ್ಬೇಕನ್ನವ್ರಿ.
ಹೌದಾ?
ತೆಗಿ ತೆಗಿ, ತೆಗೆದು ತೋರ್ಸವ್ರಿಗೆ, ತೆಗೆದು ತೋರ್ಸ.
ಇಲ್ಲ ಇಲ್ಲ, ಏ ಕಂಟ್ರೋಲ್ ಕಂಟ್ರೋಲ್ ಇರ್ಲಿ ಹೇಳ.
ಪಿ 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 ಹೊಡೆದ ಬಿಡ್ತೇವ್ ನಾವು.
ನೀ ಏನಾಗ್ಬೇಕು ಮಾಡಿಪ್ಪ? ನೀ ಬುಕ್?
ನಾನ್ರಿ ಸಮಾಜ ಸೇವಕ ರೀ.
ಹಾಂ ಹೌದಾ?
ಟೈಂಟಿಟ್ ಟೈಂಟಿಟ್ ಟೈಂಟಿಟ್.
ಅಲ್ಲ ಇವರು ಹಿಂಗೆ ಮಾತಾಡಂತಾರ, ಒಂದು ರೂಮ್ ತೋರ್ಸಮ್ ಇವ್ರಿಗೆ.
ಏ ಸಣ್ಣ ಹುಡುಗರ್ದಾರ ಮತ್ತ ಒಣ ಹೊಸಬ್ರಿ.
ಸಣ್ಣ ಇಲ್ರಿ, ಇವಂಗು ಇಪ್ಪತ್ತೆರಡ, ಇವಂಗ ಇಪ್ಪತ್ಮೂರ, ನಂಗೆ ಇಪ್ಪತ್ನಾಲ್ಕು ರೀ.
ಆದ್ರೂ ಮೇಡಮ್ ನೋಡಕ್ ಮಸ್ತ್ ಅದಾರ.
ಚಂದ ಏ ನಟ್ಟೆ ಮಾತಾಡೋ
ಹಾ ಏ ಇಲ್ಲ, ಮತ್ತ ಚಂದ ಇದ್ದದಕ್ಕೆ ಚಂದ ಐತೆ ಅಂತ ಹೇಳೋಣ.
ಏ ಅಲ್ರಿ, ಸುಮ್ ಹೇಳೇನ್ರಿ ಅವ
ಈಗ ನಿಮಗ ಚಂದ ಐತೆ ಅನ್ನಕ್ ಬರ್ತೈತೇನ್ರಿ?
ಚಂದ ಅಂದ್ರೆ ಇಲ್ಲ ಚಂದ ಇಲ್ಲ.
ಅನ್ನ ಕೊಡ್ತೇನ್ರಿ.
ಏ ನೀ ಅಲ್ಲಿ ಕಸಬರಿಗೆ ಆಗಿರ್ರಿ ಬರ್ರಿ.
ಜನ ಏನಂತಾರ್ರಿ, ಇಂತಾಕಿಗೆ ಇಂತಾವ ಅಂತ.
ಹಾ ಸರಿ ಸರಿ, ಇಲ್ಲೇ ಇದನ್ನ ನಿಮ್ಗೆ ಗಿಫ್ಟ್ ತಂದ ಹಾಕೋರಿ.
ಅಲ್ಲ ಇರ್ರಿ, ಚಂದ ಇದಕ್ಕೆ ಚಂದ ಅಂತೇವ್ರಿ, ನಾವು ಸುಳ್ಳು ಮಾತಾಡಕ್ ಹೋಗೋದಿಲ್ಲ.
ನಡಿ ನೀ ಒಳಗೆ. ಏ ನೀ ನಡಿ, ನೀ ಒಳಗೆ ನಡಿ.
ಹ್ಮ್ ಏನ್ ತಡ್ರಿ ಸರ?
ಅಲ್ಲ ನಡಿ, ನೀ ಒಳಗೆ ನಡಿ.
ಅವ್ರು ಎಷ್ಟಂತ ಅನ್ನತಾರ.
ಅಲ್ಲ ಮತ್ತೆ ಏನು ಹೆಂಗ್ ಮಾಡತ್ತ ನೋಡಲ್ಲ ಅವ್ರು.
ಇಲ್ಲ, ನಮ್ ರೂಮ್ ರೆಂಟ್
ಏ ನೀವು ಹಿಂಗೆ ಮಾತಾಡಿದ್ರೆ ಗೊತ್ತಿಲ್ಲ.
ಇಲ್ಲ ಇಲ್ಲ, ತಪ್ಪಾಗೈತಿ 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 ತಪ್ಪಾಗೈತಿ
ನಡ್ರಿ.
ತಪ್ಪಾಗೈತಿಲ್ರಿ, ಇಲ್ರಿ, ಹಂಗ ಮಾಡಬೇಡ್ರಿ.
ಇಲ್ಲ, ಬಾಡಿಗೆ ಎಷ್ಟು ಅಣ್ಣ ಒಂದ
ಓದಾ ಓದಿ ಏನಾರ ಉದ್ಧಾರ ಆಗ್ಬೇಕು ನಾವು.
ಮೇಡಮ್ ಅವಾಗ ಅವಾಗ.
ಬಾಡಿಗೆ?
ಅಡ್ವಾನ್ಸ ಮೊದಲು ನಿಮ್ಮ ಮನಿ ನೋಡ್ರಿ.
ಹಾ
ಹಾಂ
ನೋಡಿದ ಮ್ಯಾಲ ಮುಂದಿಂದ ಏನು ಮಾತಾಡೋ ಬಾಡಿಗೆ ಹಿಡಿ ಆಮೇಲೆ ಮಾತಾಡೋದು.
ಬರ್ರಿ ಹಂಗಾರ.
ಬರ್ರಿ ಬರ್ರಿ ಮೇಡಮ್.
ಇದನ್ರಿ? ಏ ಇದನ್ರಿ ಅಣ್ಣಾರ?
ಮೊದಲ ಮೊದಲ ರೂಮ್ ನೋಡ್ಕೊರಿ ನೀವು.
ಇದನ್ರಿ ರೂಮ, ಇದನ್ರಿ ಇದನ್ರಿ.
ವಿದ್ಯುತ್ ವಿದ್ಯುತ್ ಸರಬರಾಜು ಅದಾವನ್ರಿ?
ಇವೆಲ್ಲ ಹಿಂಗೆಲ್ಲ ನೋಡಿ, ಇವೆಲ್ಲ ಲೈಟು ಬಟನ್ಸ್
ಹ್ಮ್
ಹೌದನ್ರಿ?
ಗಿಟನ್ಸು.
ಚಲೋ ಅದಾವ ಬಿಡ್ರಿ ಅವು.
ಹಾಂ ಹಾಂ
ಏ ಆ ಏ
ಯಾರ ಬಿಚ್ಚಿರಿಯಪ್ಪ?
ನಡಾಲೇ ನಡ ಕೈ
ಯಪ್ಪ, ಲ್ಯಾಪ್ಟಾಪ್
ಮಾಲಕ್ ಸತ್ರು,
ಕತ್ತಿ ನಡ
ಲ್ಯಾಪ್ಟಾಪ್
ಮಾಲಕ್
ನಡ
ಏನಾಗಿಲ್ಲ,
ಸತ್ತ, ಮಾಲಕ್ ಸತ್ರು, ಮಾಲಕ್ ಸತ್ರು.
ಹಿಡಿದು
ಸೌಕಾರ ಯಾರ ಗೊತ್ತಾದ ಹುಷಾರ್ ಹೇಳ್ರಿ.
ನನ್ನ ನಡಾಲೇ ನಡಾಲೇ.
ಯಾರು
ಲ್ಯಾಪ್ಟಾಪ್ ಏನಾಗಿಲ್ಲ,
ಲೇ
ಹಿಂದೆ ಯಾರು ಬಂದಾರ?
ಲ್ಯಾಪ್ಟಾಪ್ ಏನಾಗಿಲ್ಲ, ಲ್ಯಾಪ್ಟಾಪ್
ಅಯ್ಯೋ
ನಾನಲ್ಲ, ಯಾರು
ಏನಾಗಿಲ್ಲ.
ಅಯ್ಯೋ ಲೇ ಲೇ ಹಚ್ಕ ಚೋಟ ರಿಚಾರ್ಜ್ ಆಗಿ ಮಗನ
ದುಡ್ಸಿದ್ದು? ಅಯ್ಯಪ್ಪ, ನಾನಲ್ಲ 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 ನಾನಲ್ಲ.
ಸರ್ ಒಳಗ್
ಯಾರು?
ಲ್ಯಾಪ್ಟಾಪ್ ಲ್ಯಾಪ್ಟಾಪ್ ನೋಡ್ಲೇ, ಏನಾರ ಆಗಿತ್ತಂದ್ರೆ ಹೆಂಗಲೇ?
ಇಲ್ಲ ಸರ್, ಒಳಗ್ ನಡ್ರಿ, ತೋರ್ಸ್ ನಡ್ರಿ.
ಮತ್ತೇನೇನ್ ಅದಾವ್ರಿ?
ಯಪ್ಪ ಅವನು ಒಂದ್ ಸ್ವಲ್ಪ ದೂರ ಹಿಡ್ರಿಪ್ಪ ಅವನು.
ಮತ್ತೇನೇನ್ ಅದಾವ? ಹಾ
ಬರ್ರಿ ಬರ್ರಿ, ಏ
ರೂಮ್ ಮಸ್ತ್ ಐತಿ, ಬೆಡ್ರೂಮ್
ಹಾ ಮಸ್ತ್ ಐತಿ.
ಬರ್ರಿ ಬರ್ರಿ.
ಬೆಡ್ ಬೆಸ್ಟ್ ಐತಿಪ್ಪ,
ಹ್ಮ್
ಹಾಂ
ಬ್ಯಾಡಲಿಕ್ಕಿಂತ ಚಲೋ ಐತಿ ಬೆಡ್.
ಹ್ಮ್ ಇದು ಇದೇನ್ರಿ ಇದು?
ಹೆಂಗೆ ನೋಡಿ ಹೆಂಗೈತಿ ಅಲ್ಲೇ. ಅವಾಗ ಅವಾಗ ಏರ್ ಕೂಲರ್ ಜಳಕ ಮಾಡಕ್ಕದು.
ಹಾ ಹಾ ಇದು
ಹಾಂ
ಇದು ಇಲ್ಲಿ ಕಾಲೇಜ್ ಹುಡುಗ್ಯಾರ ಹಿಂಗ ಅಡ್ಡಾಡ್ತತ್ತಲ್ಲ
ಎಲ್ಲ ಬರ್ತಾರೆ, ಎಲ್ಲ ಬರ್ತಾರೆ.
ರೀ, ನೀವು ಬಂದ್ ಮಾಡ್ಕೊಂಡ್ ಕುಂತ್ರ ನಾವು ಚಲೋ ಹೆಂಗ್ ಮಾಡೋದು?
ಅಲ್ಲೆಲ್ಲ ಆ ಸೈಡ್ ಎಲ್ಲ ಅದಾರ.
ಚಲೋ ಮಾಡ್ರಿ ಅದನ್ನ.
ಮಾಡಿಸ್ ಮಾಡಿಸ್ತೀನಿ.
ಹ್ಮ್
ಏನೇ ಪ್ಲಂಬರ್ಗೆ ಏನೇ ಬಂದು ಮಾಡ್ತಾನ ಅವನ್ನ.
ಇದು ಜಳಕ ಮಾಡ್ಕೊರ್ ಕದ
ಅದು ಇದನ್ನ ಯಾವತ್ತು ಇಟ್ಕೋಬೇಕು ನೀವು.
ಇದನ್ನ
ಹಾಂ ಹುಡುಗರು ಅಷ್ಟೇ ಕೊಡ್ತೀನಿ, ಹುಡುಗರು ಅಷ್ಟೇ ಇರ್ತಾರೆ ಚೆನ್ನಾಗಿ.
ಅಲ್ರಿ, ನಮ್ಗೆ ಎಬ್ಬಿಸಿ ಇಟ್ಕೊಂಡು ರೂಢ ಇಲ್ರಿ ಅಣ್ಣಾರ.
ಇದು ಯಾವಶಿ ನೀವು ಇಟ್ಕೋರಿ, ಇದು ಆದ್ರೂ ಗೊತ್ತಾಕೈತಿ. ಆಮೇಲೆ ನೋಡಿ ಇದು ಇಲ್ಲೆಲ್ಲ ಚಲೋ ಪರಿಸರ, ಎಲ್ಲ ಮಸ್ತ್ ವಾತಾವರಣ. ಬೆಳಗಿನ ಜಾವ ಎಲ್ಲ ನೋಡ್ಕೊಂಡ್ರಲ್ಲ, ಹಿಂಗೆಲ್ಲ ಐತೆ.
ಹಾಂ ರೀ, ಲೈಟ್ ಎಲ್ಲ ಹತ್ತಾವಲ್ರಿ?
ಎಲ್ಲ ಹತ್ತ ಎಲ್ಲ ಹತ್ತ ನೋಡಿ, ಟಾಕ್ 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 ಎಲ್ಲ ಚಲೋ ಅದಾವ.
ಮನಿ ಹೆಂಗಾರ ಇರ್ಲಿ.
ಆಮೇಲೆ ಈ ಸೈಡಿಂದು ಇವೆಲ್ಲ ಇಲ್ಲಿ ನೋಡಿ ನೀವು, ಇಲ್ಲೆಲ್ಲ ನೀವು ದೇವ್ರ ಗೀವ್ರು ಇಟ್ಕೋಬೋದು, ಎಲ್ಲ ಇದು ಮಾಡ್ಬೋದು.
ಆಂಟಿ ಮಸ್ತ್ ಅದ, ಆಂಟಿ ನನಗಿರ್ಲಿ. ಒಂದು ಒಗದ
ಏಯ್
ಏ
ಭಾಳ ಬಿದ್ದಾಳೈತೆ.
ಪರಸ್ರಿ ಪಾಷಾಣಕ್ಕೆ ಸಮಾಲಿ ನನ್ನ ನಂತರ ಒಳ್ಳೆಯವ್ರು.
ಎಲ್ಲಿ ಅದಾರ್ಲಿ ಅವರು?
ಪಾಠ ಸಮಾನ ನೀ ಕುಂತಿ
ಬರ್ಲೇ ತಮ್ಮೂರೇ, ಬರ್ರಿ ಬರ್ರಿ ಬರ್ರಿ.
ಹಾ ರೀ.
ಮೇಡಮ್ಮ. ಆದ್ರೂ ನೀವು ನೋಡಕ್ ಮಸ್ತ್ ಇದೀರಿ. ಆ ಹಂದಿನ ಹೆಂಗ್ ಮದ್ವೆ ಆದ್ರಿ ನೀವು?
ನನ್ಗೆ ಇನ್ನೂ ಬುದ್ಧಿ ತಿಳುವಳಿಕೆ ಇರ್ಲಿಲ್ರಿ ಅವಾಗ ನಮ್ಮ ಮನ್ಯಾಗ ಕೊಟ್ಟು ಕುಂತಾರ.
ಆದ್ರೂ ನಿಮ್ಮ ಮ್ಯಾಗ ನನಗೆ ಒಂದು ಏನೋ ಐತ್ರಿ, ಗೊತ್ತಾಗ ಅಂತಿಲ್ರಿ.
ಲೇ
ಏ ಯಾಕೆ ಹೊಡಿತೀರಿ ಅಣ್ಣ?
ಯಾಕೋ
ಏನ್ ತಪ್ಪಾಗೈತ್ರಿ? ತಪ್ಪ ತಪ್ಪ ಅನ್ನೋದ್ರ ಏನಾಗೈತಿ?
ನಿನಗೇನು ಗೊತ್ತಾಕೈತಿ ಸ್ವಲ್ಪ? ಹಾ,
ಸಣ್ಣ ಹುಡುಗ.
ಹೋಲ್ ಅಲ್ರಿ ಅಣ್ಣ,
ಅಲ್ಲಿಗೆ ಸ್ವಲ್ಪ ಗೊತ್ತಾಕೈತಿ, ನಾವು ಕೈಯಾಗ ಕೈ ಕಟ್ಕೊಂಡು ಕೂತ್ ಬಿಡ್ತೀವಿ.
ಇಲ್ಲ ಸರಿ, ಅವನ್ ಕೈ ಬಿಡಿಲ್ಲ ಅವನ, ಅವನ್ ಕೈ
ಅಲ್ರಿ ಕಸ್ಟಮರ್ ಅಂದ್ರೆ ಹಂಗ ಮಾತಾಡ್ತಾರೆ. ಸಣ್ಣ
ಏನು ಪಾಪ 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 ಮಾಡವ
ಬಿಡಿಲ್ಲ ಅವನ, ಅವನ್ ಕೈ ಬಿಡಿಲ್ಲ ಅವನ.
ಸಣ್ಣ ಏನ ಕೇಳ್ತೀರಿ ಇದು. ಏ ದೋಸ್ತ್,
ಪಾಪ
ಹಾ
ಬಾಡಿಗೆ ಎಷ್ಟು ತಿಂಗಳ ಎಷ್ಟು?
ಬಾಡಿಗೆ ಕೇಳು
ಕುಂದ್ರಿ ಸರ, ಕುಂದ್ರಿ
ಬಾಡಿಗೆ
ಕುಂದ್ರಿ.
ಅವ್ನ್ ಸ್ವಲ್ಪ ಮತ್ತ
ನಾ ಅಲ್ಲಿ ನಿಂತಿದ್ದೆ.
ಕುಂದ್ರಲಿ.
ಹ್ಞೂ ಅಲ್ಲಿ
ಒಂದ್ ಕಡೆ ನಿಂದ್ರ ಹಚ್ಕ ಚೋಟಾಡ್ರಿ ಸರ್ದಾಗ ನೀವು.
ಈ ಮೊದಲ್ ಬಾಡಿಗೆ ಮುಗಿಸ್ಲಿ ಆಮೇಲೆ.
ಹಾಂ ಆಮೇಲೆ
ಬಾಡಿಗೆ ಎಷ್ಟು?
ಹಾ, ನಾನು ಹೆಂಡತಿ ಬಿಟ್ಟು ಮೊದಲು ದೂರ ಇರ್ಕ ಅವಂಗ ದೂರ ಅಂತ ಹೇಳವಂಗ.
ಹ್ಞೂ ಹ್ಞೂ
ಐ ದೂರ ಅದ ನಾಡ್ರಿ, ಡಿಸ್ಟೆನ್ಸ್ ಕಡಿಮೆ ಐತಿ.
ಹಾ, ಬಾಡಿಗೆ
ದೂರ ಇದ್ರು ಹಾಟ್ ಟು ಹಾಟ್ ಕನೆಕ್ಟ್ ಆಕತ್ ನಮ್ದು.
ಏ
ಹಾಕ
ಕುಂದ್ರು ಮಾರ.
ಮತ್ತು ನಾವು ಮತ್ತು ಹ್ಞೂ ಹಾಂ ಬಾಡಿಗೆ ಇಟ್ರಿ ಇದು.
ಬಾಡಿಗೆ
ಅಲ್ಲ, ಈಗ ಏನು ಪ್ಲಾನಿಂಗ್ ಏನು ಮಾಡೋಣ ಇವ್ರಿಗೆ? ಎಷ್ಟು ಇವನು ಬಾಡಿಗೆ ಏನು ತಾನ? ಹಾಂ
ನೋಡಿ ಹೇಳ್ರಿ ಪಾಪ ಹುಡುಗರು ಸಣ್ಣ ಅದಾವ, ಚಲೋನ ಅದಾವು, ಕೊಟ್ಟು ಬಿಡಿ.
ಹಾಂ ಚಲೋ ಅದಾಗಿಲ್ಲ ಅದಾವ, ಏನು ಚಲೋ ಅದಾವು?
ಹ್ಞೂ
ಸಣ್ಣಾರ ಅದಾರ್ರಿ, ಸಣ್ಣಾರ ಅದಾರ ಹುಡುಗರು, ಸಣ್ಣಾರ ಅದಾರ, ನೋಡ್ ಕೊಟ್ಬಿಡ್ರಿ ಅಂತ ಹೇಳ್ತಾನೆ.
ಸಣ್ಣ ಹ್ಞೂ
ಸಣ್ಣ ಪಾಪುಗಳಲ್ಲ, ಪಾಪು ಮಾಡೋರವರು ಏನು?
ಸರ ಎಲ್ಲಾರು ಹಂಗ ಇರಂಗಿಲ್ರಿ.
ಹಾಂ
ಹಂಗಿರಂಗಿಲ್ರಿ.
ಒಳ್ಳೆ ಮನಸ್ಸು ಇದ್ದವ್ರು ಇರ್ತಾವ್ರಿ.
ಒಳ್ಳೆ ಮನಸ್ಸು
ಒಳ್ಳೆ ಮನಸ್ಸು ಒಳ್ಳೆ ಗುಣ ನಮ್ಮ ಮನ್ಯಾಗೂ ಸಂಸ್ಕೃತಿನ ಹೇಳ್ಕೊಟ್ಟಾರ್ರಿ.
ಲವ್ ಅನ್ನೋದು
ಹಾಂ
ಎಲ್ಲಾರ ಗತೆ ನೋಡ್ರಿ ಇಲ್ಲ ಅಣ್ಣಾರ,
ಯಾರ ಮ್ಯಾಗ ಹೆಂಗ್ ಹುಟ್ಟತ್ ಹೇಳಕ್ ಬರುದಿಲ್ರಿ.
ಹಾಂ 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 ಏನು ಎಲ್ಲಕ್ಕ?
ಮ್ಯಾಲ ನಿಂತ ಹೇಳಿದ್ರು ಒಂದ ಮಾತಾರಿ, ಕೆಳಗ್ ನಿಂತ ಹೇಳಿದ್ರು ಒಂದ ಮಾತಾರಿ.
ಹಾಂ ಹಾಂ
ಹಾ ಹಂಗ ಇರಲ್ಲ.
ಎಲ್ಲಾ ಹುಡುಗರು ಹಂಗ ಇರಂಗಿಲ್ರಿ, ಸ್ವಲ್ಪ ಒಳ್ಳೆಯವ್ರು ಇರ್ತಾವ್ರಿ.
ಹಂಗಂತಿ
ಅದ್ರಾಗ ನಾ ಭಾಳ ಒಳ್ಳೆಯದೇನ್ರಿ. ಹೌದು
ನನಗ್
ನೋಡು
ನೋಡಿದ್ರ
ಗೊತ್ತಾಗತೈತಿ ನಿಮ್ಮನ್ನ ನೋಡಿದ್ರ ಗೊತ್ತಾಗತೈತಿ.
ಒಟ್ಟು ಬಾಡಿಗೆನ ನೋಡ್ರಿ ಅಕ್ಕಾರ, ಒಂದಿಟ್ಟು ಬಾಡಿಗೆ ಒಂದಿಟ್ಟು ನೋಡಿ ತಗೋರಿ.
ಏ ಏ
ಅದಕ್ಕಾಗಿ
ಅಲ್ಲ, ಬಾಡಿಗೆ ಎಲ್ಲಿ ನೋಡಿ ತಗೋಬೇಕ?
ಏನ್ ಮನಸ್ಸು ನೋಡ್ರಿ,
ಎಲ್ಲಿ ಅದು ಮನಸ್ಸು ನೋಡಿ.
ಮನಸ್ಸು ನೋಡು.
ನಾವೇನ್ ನೋಡಿ ಸಾಲಿ ಕಲಿ ಹುಡುಗರು ಅಣ್ಣಾರ.
ಅಲ್ಲ, ಈಗ ನಾ ಏನಂತ ಗೊತ್ತನು?
ಖಾಲಿ ಖಾಲಿ ಬಿಡ್ರಿ, ಖಾಲಿ ಬಿಡ್ರಿ.
ಎದಕ್ಕೆ ಎದಕ್ಕೆ ಏ ಕಾಲ ಮುಂಜಾನೆ ತಗೊಂಡ್ ಹೋಗಿ ಅವ್ನ
ಕೊಡ್ರಿ ಕೊಡ್ರಿ.
ನೋಡ್ರಿ, ನಾನು ಮಾತ್ರ ಸುಳ್ಳು ಹೇಳೋದಲ್ರಿ.
ಕಾಲು ಚಪ್ಪಲ್ ಕೊಡ್ರಿ, ಚಪ್ಪಲ್ ನಾನು.
ಸರಿ, ಕೈಯಾಗ ಏನ ಬಂದ್ಬಿಡ್ತ್ರಿ ನೋಡ್ರಿ, ನೋಡ್ರಿ ತಗೋರಿ.
ಹಾ, ಅಲ್ಲ, ನಾ ಏನು ಹೇಳ್ತಾನೆ ಗೊತ್ತನು?
ಹ್ಮ್ ಹ್ಮ್
ಸಾಕು ಸಾಕು ಮಾಡ್ರಿ ನೀವು. ನಾ ಹೇಳಿ ನಿಮ್ಗೆ ಲಾಸ್ಟಿಗೆ ಹತ್ತು ಸಾವಿರ ರೂಪಾಯಿ
ಮುಂದೆ ಪೊಲೀಸ್ ಆದ್ರು ನಿಮ್ಮ ಇವ್ರ ಹೆಸರು ಹೇಳಿ, ಇವ್ರ ನಿಮ್ಮ ಹೆಸರೇನ್ರಿ?
ಹಾ ಇವ್ರ ನಿಮ್ದು
ಪೊಲೀಸ್ ಆದ್ರೆ ಇವ್ರ ಹೆಸರು ಹೇಳ.
ನಿಮ್ಮ ಹೆಸರು ಮೇಡಮ್ ಹೆಸರೇನ್ರಿ?
ನಿಮ್ದೇನ್ರಿ ಹೆಸರು? ನಿಮ್ದು ಮೇಡಮ್ ನಿಮ್ಮ ಹೆಸರೇನ್ರಿ?
ನಿಮ್ಮ ಹೆಸರೇನ್ರಿ?
ದೂರ ನಿಂತ
ಸಮಾಧಾನ ಹಿಡೀರಿ.
ಇಲ್ಲ ಹೆಸರು ಹೆಸರು ಹೇಳ್ರಿ,
ಕೇಳ್ರಿ.
ಹೆಸರು ಅಟ್ಟ ಹೇಳ್ರಿ ನೀವು.
ಅವ್ರ ಬೈಕ್ ಬಿಡಿಸ್ಲಿ, ಅವ್ರ ಪೊಲೀಸ್
ಹೆಸರು ಹೇಳ್ರಿ.
ಇವ್ರ ಹೆಸರು ಬಸ್ಸು, ನನ್ನ ಹೆಸರು ಸುರೇಖಾ.
ಆದ್ಮೇಲೆ ಬೈಕ್ ಬಿಡಿಸೋರು.
ಸುರೇಖಾ ರೀ, ಸುರೇಖಾ ಸುರೇಖಾ ಸುರೇಖಾ.
ಸುರೇಖ ಅರುಣ್. ಹ್ಮ್ ಸುರೇಖ ಸುರೇಖ.
ಏಯ್
ಹಾಂ,
ಹಾ
ಸುರೇಖ ಅಲ್ಲ ಅಲ್ಲ, ಎಷ್ಟು
ಅವು ಏನು
ಇಲ್ಲ ಬಾಡಿಗೆ
ಎಷ್ಟದ ಬಾಡಿಗೆ ಹೇಳ್ರಿ, ನಿಮ್ಮ ಹೆಸರು ಹೇಳ್ತೇವೆ.
ಬಾಗಿ ನೋಡ್ ಕೊಡಂಕ್ರೆ ಹೋಗ್ರಿ.
ಅಲ್ಲ ನೋಡಿ ನೋಡಿ, ನಮ್ಗೆ ಒಂದ್ ರೂಪಾಯಿ ಇಲ್ರಿ ಅದಕ್ಕೆ.
ಯಾರಿಗೆ ನೋಡಿ
ಅಲ್ಲ
ನಾನು ಹೊಡಿಬೇಡ ಹೊಡಿ ಹೊಡಿ.
ಯಾರಿಗೆ ನೋಡ್ಕೊಡ್ಬೇಕು?
ಹೆಣ್ಮಕ್ಳ ಮೇಲೆ ಕೈ ಮಾಡಿ ಎಂತ ಗಂಡ್ಮಕ್ಳು ನೀವು,
ಹೆಣ್ಮಕ್ಳ ಮ್ಯಾಗ
ಅಲ್ಲಲ್ಲ ನೀವು ಅಲ್ಲ ಏ ನಿಮ್ಗೆ ಏ ಏ ನಿಮ್ಗೆ ಏ ಅಲ್ಲ ನಡ್ರಿ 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 ನಡ್ರಿ
ಎಂತ ಗಂಡ್ಮಕ್ಳು ಅಲ್ರಿ? ಐತಿಲ್ರಿ ಅದ ಪಾಪ ಅಂತವ್ರು ರೀ. ನೀವು ನೀವು ಅದ ಅವ್ವ ಅಲ್ಲಿ ರೂಮ್ ಕೇಳಕ್ ಬಂದ್ರ, ರೂಮ್
ರೂಮ್ ಕೇಳಾಕ್ ಬಂದೇರಿ.
ನಡ್ರಿ ನಡ್ರಿ ನಡ್ರಿ.
ರೂಮ್ ಕೇಳಕ್ ಬಂದ್ರ ಅಲ್ರಿ, ರೂಮ್ ಕೇಳಕ್ ಬಂದ ಇಲ್ರಿ ನಾವೇನ್ ಏನ್ ಕೇಳಕ್ ಬಂದ ಇಲ್ರಿ ನಾವು ರೂಮ್ ಕೇಳಕ್ ಬಂದ.
ನೀವು ಯಾವ ಏನು
ಏ ಬರ್ರಿ, ಏ ಬರ್ರಿ ಏ ಅಂಕಲ್
ರೋಮ ರೋಮ ಯಾವ
ಅಂಕಲ
ಏನಾತು ಏನಾತು
ಹೊಡ್
ನಿಮ್ಮ ರೋಮ
ಏನಾತು?
ಏ ರೂಮ್
ಹೊಡ್ಯಾತಾರ ನೋಡ್ರಿ ಅಣ್ಣ, ರೂಮ್
ರೋಮ ಅಂತ
ರೂಮ್
ಕೇಳಕ್ ಬಂದ್ರಿ.
ರೋಮ.
ಬೇಕಾಗಿತ್ರಿ.
ರೂಮ್ ಬೇಕು?
ವಾ ಹೊಡೆದ್ರಿ ಅವ್ನು ನೋಡು.
ಬರ್ರಿ, ತೋರಿಸ್ತೀನಿ ರೂಮ್, ನಮ್ಮ ಕಡೆ ಐತಿ.
ಹೌದ್ರಿ?
ಐತ್ರಿ ಅನ್ರ ಮತ್ತೆ ಆಂಟಿ ಗಿಂಟಿ ಯಾರು?
ಅಲ್ಲಿ ಮತ್ತ ಅಲ್ಲಿ ಆಂಟಿ ಸಿದ್ದು